ಇನ್ನು ಮೆಟ್ರೋ ದರ ಇಳಿಕೆ ಕುರಿತಾಗಿ ಉಪಮುಖ್ಯಮಂತ್ರಿ DK Shivakumar ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜನರ ಆಕ್ರೋಶವನ್ನ ಹಾಗೆ ಜನರ ಬೇಡಿಕೆಯನ್ನ ಮುಖ್ಯಮಂತ್ರಿ ಗಮನಿಸಿದ್ದಾರೆ. ದರ ಹೆಚ್ಚಳದ ಫೈಲ್ ನನಗಾಗ್ಲಿ ಸರ್ಕಾರಕ್ಕಾಗ್ಲಿ ಬರೋದಿಲ್ಲ, bmrcl ಅದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸುತ್ತೆ. ದರ ಪರಿಶೀಲನೆಗೆ bmrcl ನಲ್ಲಿ ಪ್ರತ್ಯೇಕ ಸಮಿತಿ ಕೂಡ ಇರುತ್ತೆ, ಅದರಲ್ಲಿ ಒಬ್ಬರು ನ್ಯಾಯಾಧೀಶರು ಕೂಡ ಇದ್ದಾರೆ. ಸರ್ಕಾರ ಅಭಿಪ್ರಾಯ ತಿಳಿಸುತ್ತೆ, ಇದು ಅವರಿಗೆ ಬಿಟ್ಟದ್ದು ಅಂತ ಬೆಂಗಳೂರಿನಲ್ಲಿ DCM DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ.
ಕರ್ನಾಟಕ ಸರ್ಕಾರ ಆಗಲಿ ನನಗಾಗಲಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ. ಜನದ್ದು ಬಯಕೆ ಇತ್ತು, ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRCL ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡಿರ್ತಾರೆ. ನಾವು ಗೌರ್ಮೆಂಟು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಷ್ಟೇ. We don't have any role. Karnataka ಸರ್ಕಾರ ಆಗಲಿ ನನಗಾಗಲಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ. ಜನದ್ದು ಬಯಕೆ ಇತ್ತು, ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRCL ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡಿರ್ತಾರೆ. ನಾವು ಗೌರ್ಮೆಂಟು ನಮ್ಮ ಅಭಿಪ್ರಾಯ
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರು ನೀಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ. ಜನರ ಆಕ್ರೋಶ, ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಕೆ, ಇದೆಲ್ಲವನ್ನ ಗಮನಿಸಿರುವ ಸರ್ಕಾರ ಕೂಡ ಭರವಸೆ ನೀಡ್ತಾ ಇದೆ, ದರದಲ್ಲಿ ಇಳಿಕೆ ಮಾಡುವ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸ್ತೀವಿ ಅಂತ ಹೇಳಿ. ಬಟ್ ಇದ್ರಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರ ಎಷ್ಟರ ಮಟ್ಟಿಗೆ ಪರಿಗಣನೆಗೆ ತೆಗೆದುಕೊಳ್ಳೋ ಸಾಧ್ಯತೆ ಇದೆ? bmrcl ನಿರ್ಧಾರ ಯಾವಾಗ ಪ್ರಕಟವಾಗುವ ಸಾಧ್ಯತೆ ಇದೆ ಚಂದ್ರು? ರೈಟ್, ನಮ್ಮ ಪ್ರತಿನಿಧಿ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಮೆಟ್ರೋ ದರ ಇಳಿಕೆ ಬಗ್ಗೆ ಸರ್ಕಾರ ಕೂಡ ಪಾಸಿಟಿವ್ ಆಗಿ ಪ್ರತಿಕ್ರಿಯೆ ನೀಡ್ತಾ ಇದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರೂ ಕೂಡ ದರ ಪರಿಷ್ಕರಣೆ ಬಗ್ಗೆ bmrcl ನ ಮೇಲೆ ಒತ್ತಡ ತರುವ ಪ್ರಯತ್ನವನ್ನ ಸರ್ಕಾರ ಮಾಡುವುದಾಗಿ ತಿಳಿಸಿದ್ದಾರೆ. ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ. ಚಂದ್ರಶೇಖರ್, ನನ್ನ ಧ್ವನಿ ತಲುಪ್ತಾ ಇದ್ರೆ bmrcl ನಿಂದ ಅಧಿಕೃತವಾದ ಪ್ರಕಟಣೆಗಳು ಬರೋದಕ್ಕೆ ಎಷ್ಟು ಹೊತ್ತಾಗಬಹುದು? ಸರ್ಕಾರದ ಪಾತ್ರ ಎಷ್ಟರ ಮಟ್ಟಿಗೆ ಇರುತ್ತೆ ದರ ಇಳಿಕೆ ಮಾಡೋ ಪ್ರಕ್ರಿಯೆಯಲ್ಲಿ?
ಖಂಡಿತವಾಗ್ಲೂ ಇವತ್ತು BMRCL ಏನು ಸರ್ಕಾರ, ಅದರಲ್ಲೂ ಮುಖ್ಯಮಂತ್ರಿಗಳು ನೇರವಾಗಿ ಎಚ್ಚರಿಕೆಯನ್ನು ಕೊಟ್ಟಂಥದ್ದು, ಇವತ್ತು ದರ ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. BMRCL MDಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಯಾವಾಗ ಸಾರ್ವಜನಿಕರ ವಿರೋಧ ವ್ಯಕ್ತವಾಗ್ತಾ ಇದೆ, ಈ ವ್ಯಕ್ತವಾದ ಬೆನ್ನಲ್ಲೇ BMRCL MD Maheshwar ರಾವ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸಾಧ್ಯವಾದಷ್ಟು ದರವನ್ನು ಕಡಿಮೆ ಮಾಡಿ, ಯಾಕೆ ಇಷ್ಟು ದರ ಹೆಚ್ಚಳ ಮಾಡಿದ್ದೀರಾ ಅನ್ನುವಂಥ ಬಗ್ಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಮಧ್ಯಾಹ್ನ 2:30ಕ್ಕೆ BMRCLನಿಂದ ಅಧಿಕೃತವಾಗಿ ಸುದ್ದಿಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಸುದ್ದಿಗೋಷ್ಠಿಯಲ್ಲಿ ಇವತ್ತು ದರವನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಮಹತ್ವದ ಒಂದು ಪಾತ್ರ ಯಾವ ರೀತಿ ಇರುತ್ತೆ ಅನ್ನೋಂಥದ್ದು. ಯಾಕಂದ್ರೆ ಪ್ರತಿ ಹಂತದಲ್ಲೂ ಕೂಡ 5ರಿಂದ 10 ರೂಪಾಯಿ ಹೆಚ್ಚಳವನ್ನು ಮಾಡಿರ್ತಕ್ಕಂಥದ್ದು. ಕನಿಷ್ಠ ದರ 10 ರೂಪಾಯಿ ಇದ್ದಿದ್ದು ಈಗ ಏಕಾಏಕಿ 15 ರೂಪಾಯಿ ಆಗಿರ್ತಕ್ಕಂಥದ್ದು, 20 ಇದ್ದಿದ್ದು 30 ಆಗಿದೆ. ಸೊ ಹೀಗಾಗಿ ಈ ದರ ಹೆಚ್ಚಳ ಏನಿದೆ ಇದರ ವಿರುದ್ಧ ಸಾರ್ವಜನಿಕರ ಬಹಳಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ನಾವೀಗ ಲಾಲ್ಬಾಗ್ನಲ್ಲಿದ್ದೇವೆ. ನಾವು ನೋಡ್ಬೋದು, ಪ್ರತಿ 5 ನಿಮಿಷ ಅಥವಾ 10 ನಿಮಿಷಕ್ಕೆ ಜನ ಇಳಿದು ಬರ್ತಾ ಇದ್ರು. ಆದ್ರೆ ಇವತ್ತು ಯಾವುದೇ ರೀತಿಯಾದಂಥ ಪ್ರಯಾಣಿಕರ ಸಂಖ್ಯೆ ಬಹಳಷ್ಟು ಕಡಿಮೆ ಆಗಿದೆ. ಮೇಡಮ್, ಇವತ್ತು ಮೆಟ್ರೋ ದರ ಹೆಚ್ಚಳ ಆಗಿದೆ. ಸೊ ಹೀಗಾಗಿ ಈ ದರ ಹೆಚ್ಚಳದ ವಿರುದ್ಧ ಆಸ್ ಎ ವಿದ್ಯಾರ್ಥಿಯಾಗಿ ನೀವೇನು ಹೇಳ್ತೀರಾ?
ಆ್ಯಕ್ಚುಲಿ ಆ್ಯಸ್ ಅ ಸ್ಟೂಡೆಂಟ್ ಆಗಿರ್ಬೋದು, ವರ್ಕರ್ಸ್ ಆಗಿರ್ಬೋದು, ಎಲ್ರಿಗೂ ತುಂಬ ತೊಂದರೆ ಆಗ್ತಿದೆ. ಮೈಟ್ ಬಿ ಅವರು ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಕೆ ಮೇಡಮ್, 46% ಅಂದ್ರೆ 100ಕ್ಕೆ 46 ರೂಪಾಯಿ. ಸೊ ಸಾಮಾನ್ಯ ಪ್ರಜೆಗೆ ಬೆಂಗಳೂರಿನಲ್ಲಿ ಬಸ್ನಲ್ಲಿ ಹೋಗೋದಕ್ಕೆ ಈ ಬಸ್ ದರನೂ ಕೂಡ ಹೆಚ್ಚಳ ಆಗಿದೆ, ಮೆಟ್ರೋದಲ್ಲಿ ಹೋಗೋದಕ್ಕೆ ಈಗ ಮೆಟ್ರೋ ದರವೂ ಕೂಡ ಹೆಚ್ಚಳ ಆಗಿದೆ.
ಹೌದು.
ಇದನ್ನ ಸಾಮಾನ್ಯ ಜನ ಹೆಂಗ್ ಹೋಗ್ಬೇಕು ಅಂತ?
ಅದೇ ನಮಗೂ ಗೊತ್ತಾಗ್ತಲ್ಲ ಹೇಗೆ ನಾವು ರಿಸೀವ್ ಮಾಡ್ಕೋಬೇಕು ಅಂತ. Because ನೀವೇ ಹೇಳಿದ್ರಿ, ಇವನ್ ಟ್ರಾನ್ಸ್ಪೋರ್ಟ್ ಏತಕ್ಕೆ ಯೂಸ್ ಮಾಡ್ತೀವಿ, ಪಬ್ಲಿಕ್ ಯೂಸ್ ಆಗಲಿ ಅಂತ. ಬಟ್ ಇದರಿಂದ ಏನೂ ಯೂಸ್ ಆಗ್ತಾ ಇಲ್ಲ. ಬೆಟರ್ ಗೌರ್ಮೆಂಟ್ ಒಳ್ಳೆ ಚಾಯ್ಸ್ನ ಸೆಲೆಕ್ಟ್ ಮಾಡಬೇಕು.
ಓಕೆ, ಅಂದ್ರೆ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ತೋರಿಸ್ತಾ ಇದೆ. ಅಂದ್ರೆ ಇಲ್ಲಿ ಬಡಪಾಯಿಗಳಾಗ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕರು.
ಪಬ್ಲಿಕ್ಸ್ ಅಷ್ಟೇ. ಪಬ್ಲಿಕ್ಸ್ ತುಂಬ ಸಫರ್ ಪಡ್ತಿದ್ದಾರೆ. ಮೇ ಬಿ ಗೌರ್ಮೆಂಟ್ ಇರೋದೇ ಪಬ್ಲಿಕ್ನ ಸೇವ್ ಮಾಡೋದಕ್ಕೆ, ಬಟ್ ಅವರೇನೇ ಲೂಟಿ ಮಾಡ್ತಿದ್ದಾರೆ ಅಷ್ಟೇ. Thank you.
Okay, ನಾವು ನೋಡ್ಬೋದು ಸ್ಮಿತಾ, ಈಗಾಗಲೇ ಪ್ರಯಾಣಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಿಷ್ಟೇ ಅಲ್ಲ, ಜನರು ಕೂಡ ಬರ್ದೇ ಇರೋದ್ರಿಂದ ಆಟೋಗಳು ಕೂಡ ಸರತಿ ಸಾಲಿನಲ್ಲಿ ನಿಂತಿದ್ದಾವೆ. ಅಂದ್ರೆ ಆಟೋಗಳಿಗೂ ಕೂಡ ಬಿಸ್ನೆಸ್ ಇಲ್ಲ. ಒಂದು ಕಡೆ ಮೆಟ್ರೋದಲ್ಲಿ ಹೋಗೋ ಬದಲು ಸಾರ್ವಜನಿಕರು ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಇನ್ನು 10 ರೂಪಾಯಿ ಕೊಟ್ರೆ ಆಟೋದಲ್ಲೇ ಹೋಗ್ಬೋದು ಅನ್ನೋಂಥದ್ದು. ಸೊ ಇಲ್ಲಿ ಪ್ರಯಾಣಿಕರು ಇಲ್ದೇನೆ ಆಟೋ ಡ್ರೈವರ್ಗಳು ಕೂಡ ಒಂದಷ್ಟು ಪರದಾಡ್ತಾ ಇದ್ದಾರೆ. ಅವ್ರನ್ನೂ ಮಾತಾಡ್ತೀನಿ. ಬೆಳಗ್ಗೆಯಿಂದ ಎಷ್ಟೊತ್ತಿಂದ ಕಾಯ್ತಾ ಇದ್ದಾರೆ, ಪ್ರಯಾಣಿಕರು ಇಲ್ವಾ ಹೇಗೆ ಅಂತ?
6:30ಗೆ ಬಂದ್ರಿ ಸರ್. ಬೆಳಗ್ಗೆಯಿಂದ ಬರೀ 200 ರೂಪಾಯಿ ಮಾಡೋಕ್ಕಾಗ್ತಾಯಿಲ್ಲ, ಜನನೂ ಬರ್ತಾಯಿಲ್ಲ. ಬೆಳಗ್ಗೆಯಿಂದ ಇಲ್ಲೇ ನಿಂತ್ಕೊಂಡಿದ್ದೀವಿ ಸರ್. ಬಾಡಿಗೆಗಳೇ ಇಲ್ಲ. ಇದು ಟಿಕೆಟ್ ಜಾಸ್ತಿ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಎಲ್ಲ ಬಸ್ಸಲ್ಲಿ ಹೋಗ್ತಾಯಿದ್ದಾರೆ. ನಾವು ಬೆಳಗ್ಗೆಯಿಂದ 6:30ಯಿಂದ ಇಷ್ಟೊತ್ತಿಗೆಲ್ಲ ಒಂದು 500 ರೂಪಾಯಿ ಅಂದರೆ ಮಾಡಬೇಕಾಗಿತ್ತು. ಬರೀ 170 ರೂಪಾಯಿ ಮಾಡಿದ್ದೀವಿ. ಬಾಡಿಗೆಗಳೆಲ್ಲ, ಜನನೂ ಇಲ್ಲ ಸರ್ ಮೆಟ್ರೋದಲ್ಲಿ. ನಾವು ಇದನ್ನ ನಂಬ್ಕೊಂಡಿದ್ದೀವಿ, ಜನಗಳಿಲ್ಲ ಸರ್.
ನಾವೀಗಾಗಲೇ ನೋಡ್ಬೋದು, ಒಂದು ಕಡೆ ಪ್ರಯಾಣಿಕರು ಮೆಟ್ರೋ ದರ ಹೆಚ್ಚಳ ಮಾಡಿದ್ದಾರೆ ಅನ್ನುವಂಥದ್ದು ದೃಷ್ಟಿಯಿಂದ ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಇನ್ನು ಮೆಟ್ರೋದಲ್ಲಿ ಬಂದು ಇನ್ನೊಂದು ಕಡೆಯಿಂದ, ಅಂದರೆ ಮೆಟ್ರೋ ಎಲ್ಲ ಕಡೆ ಸರ್ವಿಸ್ ಇರೋದಿಲ್ಲ. ಸೊ ಒಂದು ಕಡೆಯಿಂದ ಮತ್ತೊಂದು ಕಡೆ, ಅಂದರೆ ಈಗ ಲಾಲ್ಬಾಗ್ ಬಂದಿದ್ದಾರೆ, ಲಾಲ್ಬಾಗಿಂದ ಇಲ್ಲೆಲ್ಲೋ ಪಕ್ಕದಲ್ಲಿ ಜಯನಗರ ಥರ್ಡ್ ಬ್ಲಾಕು ಅಥವಾ ಫೋರ್ತ್ ಬ್ಲಾಕು ಹೋಗಬೇಕು ಅಂತಂದರೆ ಆಟೋದಲ್ಲಿ ಹೋಗ್ಬೇಕಾಗತ್ತೆ. ಸೊ ಹೀಗಾಗಿ ಆಟೋದವರು ಬರ್ತಾರೆ, ಪ್ರಯಾಣಿಕರು ನಮ್ಮ ಆಟೋದಲ್ಲಿ ಬರ್ತಾರೆ ಅನ್ನುವಂಥ ನಿಟ್ಕೊಂಡು ಎಲ್ಲರೂ ಕೂಡ ಮೆಟ್ರೋ ಸ್ಟೇಷನ್ ಮುಂದೆ ಸಾಲಾಗಿ ನಿಲ್ಸ್ಕೊಂಡಿದ್ದಾರೆ. ಆದರೆ ಪ್ರಯಾಣಿಕರು ಬಂದವರು ಯಾರು ಕೂಡ ಆಟೋ ಎತ್ತುತ್ತಾ ಇಲ್ಲ. ಸೊ ಅಂದರೆ ಎಲ್ಲೋ ಒಂದು ಕಡೆ ದರ ಹೆಚ್ಚಳ ಏನಿದೆ ಅದರ ಬಿಸಿ ಕೇವಲ ಪ್ರಯಾಣಿಕರಿಗೆ ಅಷ್ಟೇ ಅಲ್ಲ, ಆಟೋ ಡ್ರೈವರ್ಗಳಿಗೂ ಕೂಡ ಹೊಡೆತ ಬಿದ್ದಿರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಇವತ್ತಿನ ದರ ಹೆಚ್ಚಳ ಏನಾಗಿದೆ ಅದನ್ನು ಕಡಿಮೆ ಮಾಡ್ತಾರ ಅನ್ನೋದು ಬಹಳ ಕುತೂಹಲ ಇರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರು ಮಾಹಿತಿಗಾಗಿ. ಇನ್ನು ಮೆಟ್ರೋ ದರ ಇಳಿಕೆ ಕುರಿತಾಗಿ ಉಪಮುಖ್ಯಮಂತ್ರಿ DK Shivakumar ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಜನರ ಆಕ್ರೋಶವನ್ನ ಹಾಗೆ ಜನರ ಬೇಡಿಕೆಯನ್ನ ಮುಖ್ಯಮಂತ್ರಿ ಗಮನಿಸಿದ್ದಾರೆ. ದರ ಹೆಚ್ಚಳದ ಫೈಲ್ ನನಗಾಗ್ಲಿ ಸರ್ಕಾರಕ್ಕಾಗ್ಲಿ ಬರೋದಿಲ್ಲ, bmrcl ಅದ್ರ ಬಗ್ಗೆ ಪರಿಶೀಲನೆಯನ್ನ ನಡೆಸುತ್ತೆ. ದರ ಪರಿಶೀಲನೆಗೆ bmrcl ನಲ್ಲಿ ಪ್ರತ್ಯೇಕ ಸಮಿತಿ ಕೂಡ ಇರುತ್ತೆ, ಅದರಲ್ಲಿ ಒಬ್ಬರು ನ್ಯಾಯಾಧೀಶರು ಕೂಡ ಇದ್ದಾರೆ. ಸರ್ಕಾರ ಅಭಿಪ್ರಾಯ ತಿಳಿಸುತ್ತೆ, ಇದು ಅವರಿಗೆ ಬಿಟ್ಟದ್ದು ಅಂತ ಬೆಂಗಳೂರಿನಲ್ಲಿ DCM DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ.
ಕರ್ನಾಟಕ ಸರ್ಕಾರ ಆಗಲಿ ನನಗಾಗಲಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ. ಜನದ್ದು ಬಯಕೆ ಇತ್ತು, ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRCL ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡಿರ್ತಾರೆ. ನಾವು ಗೌರ್ಮೆಂಟು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಷ್ಟೇ. We don't have any role. Karnataka ಸರ್ಕಾರ ಆಗಲಿ ನನಗಾಗಲಿ ಯಾವ ಫೈಲು ಬರೋದಿಲ್ಲ, ನನಗೆ ಯಾವುದು ರೋಲ್ ಇಲ್ಲ. ಜನದ್ದು ಬಯಕೆ ಇತ್ತು, ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRCL ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡಿರ್ತಾರೆ. ನಾವು ಗೌರ್ಮೆಂಟು ನಮ್ಮ ಅಭಿಪ್ರಾಯ
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಚಂದ್ರು ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಜನರ ಆಕ್ರೋಶ, ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಕೆ, ಇದೆಲ್ಲವನ್ನ ಗಮನಿಸಿರುವ ಸರ್ಕಾರ ಕೂಡ ಭರವಸೆ ನೀಡ್ತಾ ಇದೆ, ದರದಲ್ಲಿ ಇಳಿಕೆ ಮಾಡುವ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸ್ತೀವಿ ಅಂತ ಹೇಳಿ. ಬಟ್ ಇದ್ರಲ್ಲಿ ರಾಜ್ಯ ಸರ್ಕಾರದ ನಿರ್ಧಾರ ಎಷ್ಟರ ಮಟ್ಟಿಗೆ ಪರಿಗಣನೆಗೆ ತೆಗೆದುಕೊಳ್ಳೋ ಸಾಧ್ಯತೆ ಇದೆ? bmrcl ನಿರ್ಧಾರ ಯಾವಾಗ ಪ್ರಕಟವಾಗುವ ಸಾಧ್ಯತೆ ಇದೆ ಚಂದ್ರು?